ಭಕ್ತರನ್ನ ಪವಿತ್ರಾತ್ಮ ದೇವರು ಕಂಟ್ರೋಲ್ ಮಾಡುವಾಗ ಅವ್ರು ಶ್ರೀಮಂತರಾದ್ರು. ಭಕ್ತರನ್ನ ಪವಿತ್ರಾತ್ಮ ದೇವರು ಕಂಟ್ರೋಲ್ ಮಾಡುವಾಗ ಅವ್ರ ಮನೆಗೊಂದು ಸಮಾಧಾನ ಸಿಕ್ತು. ಅವ್ರ ಪವಿತ್ರಾತ್ಮ ದೇವರು ಭಕ್ತರನ್ನ ಕಂಟ್ರೋಲ್ ಮಾಡುವಾಗ ಅವರ ಒಂದು ಜೀವಿತದ ಉದ್ದೇಶ ಆಶೀರ್ವಾದವಾಯಿತು. ಪವಿತ್ರಾತ್ಮ ದೇವರು ಭಕ್ತರನ್ನ ಕಂಟ್ರೋಲ್ ಮಾಡುವಾಗ ಅವರ ಒಂದು ಪ್ರಯಾಣಗಳು ಕೂಡ ಆಶೀರ್ವಾದವಾಯಿತು. ಅವ್ರು ಮಾಡಿದ್ದೆಲ್ಲವೂ ಅಭಿವೃದ್ಧಿ ಆಯ್ತು. ನಾನು ನೀನು ಏನೆಲ್ಲ ಅಂದ್ಕೊಳ್ತಾ ಇದ್ದೆ, ಯಾರು ನನ್ನನ್ನ ಕಂಟ್ರೋಲ್ ಮಾಡ್ತಾ ಇದ್ದೆ? ಬಹಳ ಮಟ್ಟಿಗೆ ನನ್ನ ಆಸೆಗಳು ನಮ್ಮನ್ನ ಕಂಟ್ರೋಲ್ ಮಾಡ್ತಾ ನಾವು ಪಟ್ಟಂತ ಆಸೆಗಳು, ನಮ್ಮ ಆಸೆಗಳು ಏನಾಗುತ್ತೆ ಗೊತ್ತಾ? ಆಸೆಗಳು ಒಂದೇ ರೀತಿ ಇರೋದಿಲ್ಲ, ದಿನೇ ದಿನೇ ಹೆಚ್ಚಾಗ್ತವೆ. ದೇವ್ರಿಗೋಸ್ಕರ ಹೆಚ್ಚಾದ್ರೆ ಪರವಾಗಿಲ್ಲ, ಲೋಕಕ್ಕೋಸ್ಕರ ಹೆಚ್ಚಾದ್ರೆ ಡೇಂಜರ್. ಬಹಳ ಜನ ಏನ್ ಮಾಡ್ತೀವಿ, ಇಲ್ಲಿ ಆಸೆಗಳು ಕಡಿಮೆ. ಎಷ್ಟು ಜನ ಅನ್ಕೊಳ್ತೀವಿ ಸಭೆಗಳಲ್ಲಿ, ನಾನು ಮುಂದೆ ಬರ್ಬೇಕು, ಚರ್ಚಲ್ಲಿ ಬಂದು ದೇವ್ರಿಗೆ ಸ್ತುತಿ ಮಾಡ್ಬೇಕು, ಚರ್ಚಲ್ಲಿ ಮುಂದೆ ಬಂದು ವಾಕ್ಯ ಓದ್ಬೇಕು, ಚರ್ಚಲ್ಲಿ ಮುಂದೆ ಬಂದು ಪ್ರಾರ್ಥನೆ ಮಾಡ್ಬೇಕು, ಚರ್ಚಲ್ಲಿ ಮುಂದೆ ಬಂದು ಕರ್ತನಿಗೋಸ್ಕರ ನನ್ನ ತಲಾಂತುಗಳು ಉಪಯೋಗ ಮಾಡ್ಕೋಬೇಕಂತ ಎಷ್ಟು ಜನ ಅನ್ಕೊಳ್ತೀವಿ? ಸ್ವಲ್ಪ ಜನ. ಆದ್ರೆ ಲೌಕಿಕ ವಿಚಾರಗಳಲ್ಲಿ ಏನ್ ಗುಂಪೆಲ್ಲ ಅಲ್ಲೇ ಇರ್ತದೆ. ಯಾಕೆ ಅದಿಷ್ಟ ಇದಿಷ್ಟ ಇಲ್ವಾ? ಯಾಕೆ ಇಲ್ಲಿ ಅಲ್ಲಿ ಆಸಕ್ತಿ ಇಲ್ಲ ಆಸಕ್ತಿ ಇಲ್ವಾ? ಬಹಳ ಜನ ಅನ್ಕೊಳ್ತೀವಿ ಅಲ್ಲೇ ಖುಷಿ ಇದೆ ಅನ್ಕೊಳ್ತಾ ಅನ್ಕೊಳ್ತೀವಿ ನಾವು ಅಲ್ವಾ? ಮನುಷ್ಯನಿಗೆ ಹೇಗ್ ಗೊತ್ತಾ, ಕಣ್ಣಿಗೆ ಕಾಣೋದೆಲ್ಲವೂ ಕೂಡ ಆಕರ್ಷಣೆ ಆದ್ರೆ ಅದು ಸತ್ಯ ಅಂತ ನಂಬುತ್ತೆ. ಅವ್ವ ತರ ಅವ್ರು ಅದೇ ತರ ನೋಡಿದ್ದು. ಆ ಮರದಲ್ಲಿ ಹಣ್ಣು ನೋಡಿದ ತಕ್ಷಣನೇ ಹೇಗಿತ್ತಂತೆ ಅದು, ಊಟಕ್ಕೆ ಅನುಕೂಲವಾಗಿ ನೋಡೋದಕ್ಕೆ ರಮ್ಯವಾಗಿತ್ತು, ಆಕರ್ಷಣೆ, ಅಲ್ಲಿ ಹೋಗ್ಬಿಡ್ತಾರೆ. ಸೊ ನಾವು ಕೂಡ ಅಲ್ಲಿ ಹೋದ್ರೆ ಪ್ರಾಬ್ಲಮ್ ರೀ. ದೇವರು ನಮಗೆ ಹೇಳ್ತಾ ಇರೋದು ಸ್ವಲ್ಪ ಅರಗಿಸ್ಕೊಳಕ್ ಕಷ್ಟ ಆಗಿರ್ಬೋದು, ಆದ್ರೆ ಇದೇ ಸತ್ಯ. ಬಹಳ ಜನ ಅಷ್ಟೇನೆ ಅರಗಿಸ್ಕೊಳಕ ರೆಡಿ ಇರಲ್ಲ, ತಿದ್ದಿಸ್ಕೊಳಕ ರೆಡಿ ಇರಲ್ಲ. ಯಾವಾಗ ತಿದ್ದಿಸ್ಕೊಂಡು ಅರ್ಥ ಮಾಡ್ಕೊಳ್ತೀವೋ ಆಶೀರ್ವಾದವಾಗಿ ಬೆಳಿತೀವಿ. ನನ್ನಷ್ಟಕ್ಕೆ ನಾನು ಬದುಕ್ಬೇಕಂತ ಹೇಳ್ತಿರ್ತೀವಲ್ಲ, ತಂದೆ ತಾಯಿಗಳು ಹೇಳ್ತಿರ್ತಾರೆ, ವಯಸ್ಸಿಂದ ನನ್ನ ಮೇಲೆ ನಿನ್ನ ಅಧಿಕಾರ ಇತ್ತು, ಇವಾಗ ಯವನ ಕಾಲಕ್ಕೆ ಬಂದು ಇವಾಗ್ಲೂ ಅಧಿಕಾರ ನಡೆಸ್ತೀರೇನಮ್ಮ, ಅಧಿಕಾರ ಮಾಡ್ತೀರೇನಪ್ಪ ಅಂತ ಕೇಳ್ತೀವಿ. ಒಂದು ಗಾದೆ ಮಾತು ಹೇಳ್ತಾರೆ ಕನ್ನಡದಲ್ಲಿ, ಪುರುಷರಿಗೆ ಮೀಸ ಬಂದ್ರೆ ದೇಶ ಕಾಣಲ್ಲ ಅಂತೀರಿ. ಸೊ ಯವನ ಕಾಲಕ್ಕೆ ಬಂದ್ರೆ so we have our own desires. ತಂದೆ ತಾಯಿಗಳ ಹತ್ರ ಹೇಳ್ಬೋದು, ದೇವರ ಹತ್ರ ಕೂಡ ಅದೇ ರೀತಿ ಹೆಮ್ಮೆಯಿಂದ ಹೇಳ್ಕೊಂತ ಹೋದ್ರೆ ನಮ್ಮ ಜೀವಿತ ಒಂದು ಪ್ರಶ್ನಾರ್ಥಕವಾದ ಪರಿಸ್ಥಿತಿಯಲ್ಲಿ ಬೀಳ್ತದೆ. ದೇವ್ರನ್ನ ಸ್ಮರಿಸ್ಬೇಕು ನಾವು, ದೇವ್ರಿಗೆ ಒಪ್ಪಿಸ್ಬೇಕು ನಾವು. ಈ ಜೀವಿತ ದೇವ್ರು ಕೊಟ್ಟಿದ್ದು ದೇವ್ರಿಗಾಗಿರ್ಬೇಕು. ನಿನ್ ಶರೀರದಲ್ಲಿ ಏನ್ ಕೆಲಸ ಮಾಡ್ತಾ ಇದೆಯಾ ನೀನು, ನಿನ್ನ ಬಾಯಿಯಲ್ಲಿ ನಿನ್ನ ಮಾತು ಆಲೋಚನೆಗಳಲ್ಲಿ ಏನ್ ಕೆಲಸ ಮಾಡ್ತಾ ಇದೆಯಾ ನೀನು, ಎಲ್ಲವೂ ಕೂಡ ಬಹಳ ಎಚ್ಚರಿಕೆಯಿಂದ ಇರ್ಬೇಕು ನಾವುಗಳು. ನಾನು ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ಕೊಳ್ತೀನಿ ಆಸೆಗಳು, ಸೈತಾನ ನಿನ್ ಜೀವಿತ ಕಂಟ್ರೋಲ್ ಮಾಡ್ತಾನೆ, ಕೆಟ್ಟದಕ್ಕೋಸ್ಕರ ಹಾಳಾಗುತ್ತೆ. ಬೈಬಲ್ ಇದು ನೋಡಿದಿರಾ? ತಪ್ಪಿ ಹೋದ ಮಗನು, ತಂದೆಗೆ ಇಬ್ಬರು ಮಕ್ಕಳು, ಚಿಕ್ಕ ಮಗ ಅಪ್ಪನ ಹತ್ರ ಎಲ್ಲ ಆಸ್ತಿ ತನಗೆ ಪಾಲ್ ತೆಗೆದುಕೊಂಡು ಹೋದ್, ದೇಶಾಂತರಕ್ಕೆ ಹೋದ್ನಂತೆ. ಆದ್ರೆ ಹಾಳಾಗ್ಬಿಟ್ಟು ದೊಡ್ಡ ಮಗ ತಂದೆ ಹತ್ರನೇ ಇದ್ದಾನೆ, ಹಾಳಾಗಿ ಮಜಾ ಮಾಡಿದ್ನಂತೆ, ಎಲ್ಲವನ್ನ ಹಾಳಾದ್ವಂತೆ, ತಿನ್ನೋದಕ್ಕೆ ಊಟ ಕೂಡ ಇಲ್ಲ, ಹಂದಿಗಳು ತಿನ್ನೋ ಆಹಾರ ತಿಂತಾ ಇತ್ತು ಅಲ್ಲ, ತಿನ್ನೋಕ್ ಹೋಗ್ತಾ ಇತ್ತು. ಎಂತ ಪರಿಸ್ಥಿತಿ ಬಂತು. ಮನೇಲಿ ಶ್ರೀಮಂತ, ಬೀದಿಗೆ ಬಂದು ಬಿಕಾರಿ.
ದೇವ್ರ ಹತ್ರ ಇದ್ದಾಗ ಎಲ್ಲ ಇತ್ತು. ಯಾಕಂದ್ರೆ ಯಾರು ಕಂಟ್ರೋಲ್ ಮಾಡಿದ್ರು ಆ ವ್ಯಕ್ತಿಯನ್ನ, ದೇವರು ಕಂಟ್ರೋಲ್ ಮಾಡಿದ್ರೆ ಆ ಒಂದು ಭಿಕ್ಷಪತಿ ಆಗ್ತಿರ್ಲಿಲ್ಲ ಅಲ್ಲ. ಕೆಲವು ಜನ ಹಾಗೇನೆ, ನಾವು ಲಕ್ಷಪತಿಗಳಾಗಿದ್ವಿ, ಇವಾಗ ಭಿಕ್ಷಪತಿಗಳ ತರ ಇದ್ದೀವಿ. ಯಾಕಾಗುತ್ತೆ ಲೈಫ್? ದೇವ್ರನ್ನ ಮರೆತ್ರೆ, ದೇವ್ರ ಜೊತೆ ಇದ್ರೆ ಶ್ರೀಮಂತ್ರೆ. ಬೈಬಲ್ ಅಲ್ಲಿ ದೀನ ಸ್ಥಿತಿಯಲ್ಲಿದ್ದ ಯೋಸೇಫ ಯಾಕೆ ಪ್ರಧಾನ ಮಂತ್ರಿಯಾದ? ಕುರಿ ಕಾಯ್ತಾ ಇರುವಂತ ರಾಜ, ಆ ವ್ಯಕ್ತಿ ಯಾಕೆ ರಾಜನಾದ? ದೇವ್ರು ನಡೆಸಿದ್ರು ಆ ರೀತಿ. ದೇವ್ರು ನಡೆಸೋದು, ದೇವ್ರು ಕಂಟ್ರೋಲ್ ಮಾಡಿದ್ರೆ. ಇವತ್ತಿನ ವಾಕ್ಯ ಕೇಳ್ತಾ ಇದೀಯ ಸಹೋದರನೇ, ಸಹೋದರಿಯೇ, ಸಭೆ, ನಿನ್ ಲೈಫ್ ನಾಳೆ ಎಲ್ಲೋ ದೇವ್ರು ಇಡ್ಬೇಕಂತ ಅನ್ಕೊಳ್ತಾರೆ. ಯಾರು ಕಂಟ್ರೋಲ್ ಮಾಡ್ಬೇಕು ನಿನ್ ಲೈಫ್ ಇನ್ಮೇಲಿಂದ? ದೇವ್ರು ಕಂಟ್ರೋಲ್ ಮಾಡ್ಬೇಕು. ನಿನ್ ಕೆಲಸ ದೇವ್ರಿಗೆ ಕೊಡು, ನಿನ್ ಯೋಚನೆ ದೇವ್ರಿಗೆ ಕೊಡು. ಓಕೆ, ಪ್ಲಾನ್ ಮಾಡು. ಪ್ಲಾನ್ ಮಾಡುವಾಗ ನಿನ್ ಪ್ಲಾನ್ ಏನಂತ ದೇವ್ರಿಗೆ ಕೊಡು. ದೇವ್ರು ಹೇಳ್ಕೊಡ್ತಾರೆ. ಆತನ ಹೇಳ್ಕೊಡುವಾಗ ಅದ್ರಲ್ಲಿ ಸತ್ಯತೆ ಇರ್ತದೆ. ದೇವ್ರು ಹೇಳ್ಕೊಡುವಾಗ ಅದ್ರಲ್ಲಿ ಒಂದು ಆಶೀರ್ವಾದ ಇರ್ತದೆ. ದೇವ್ರು ಹೇಳ್ಕೊಡುವಾಗ ಅದ್ರಲ್ಲಿ ಒಂದು ಧನ್ಯತೆ ಇರ್ತದೆ. ಧನ್ಯತೆ ನಾವು ಅನುಭವಿಸಬೇಕಾದ್ರೆ ಕರ್ತನ ನಾವು ಒಪ್ಪಿಸಲೇಬೇಕು. ಕರ್ತನ ನಮ್ಮ ಜೀವಿತಗಳು ಸಮರ್ಪಿಸಲೇಬೇಕು. ಇಲ್ಲಿವರೆಗೆ ನಾವು ನಮ್ಮ ಜೀವಿತ ದೇವರಿಗೆ ಸಮರ್ಪಿಸಿಲ್ಲ ಅಂದ್ರೆ ಇನ್ಮೇಲೆ ಒಪ್ಪಿಸಿಕೊಡೋಣ. ದೇವರೇ, ನನ್ನ ಜೀವಿತ ನೀವು ಕಂಟ್ರೋಲ್ ಮಾಡಪ್ಪ. ಎಲ್ಲಿವರೆಗೆ ಕಂಟ್ರೋಲ್ ಮಾಡಂದ್ರೆ ಯಾರು ಜನಗಳು ಊಹಿಸಬಾರ್ದು ಅಂತ ಲೆಕ್ಕದಲ್ಲಿ ನೀನು ನಿನ್ನ ಚಿತ್ತಕ್ಕೆ ತಕ್ಕದ ನಡೆಸಿಕೊಡುವಂತ ರೀತಿಯಲ್ಲಿ ಕಂಟ್ರೋಲ್ ಮಾಡೋದು ಒಪ್ಪಿಸ್ರಿ. ದೇವರು ವಾಕ್ಯ ಹೇಳಿದ ವಾಕ್ಯ ಹೇಳಿದ ನಮ್ಮನ್ನು ಆಶೀರ್ವಾದ ಮಾಡ್ಲಿ. ಆಮೆನ್. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯವನ್ನ ಕೇಳಿದ್ವು ತಂದೆ, ನಮ್ಮ ಜೀವಿತ ಯಾರು ಕಂಟ್ರೋಲ್ ಮಾಡ್ತಾರಂತೇಳಿ ತಂದೆ, ನಮ್ಮ ಜೀವಿತ ನೀವು ಕಂಟ್ರೋಲ್ ಮಾಡು. ನಿಮ್ಮ ಕರಳಿಗೆ ಒಪ್ಪಿಸ್ತೇವೆ, ಸಹಾಯ ಮಾಡು. ಅಂತ್ಯದವರೆಗೂ ಕೃಪೆಯನ್ನು ತುಂಬಿಸು, ಬಲಪಡಿಸು, ಭದ್ರಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ, ಆಮೇನ್.